ಹಾಯ್ ಹಲೋ ವೀಕ್ಷಕರೇ, ಹೇಗಿದ್ದಾರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೇನೆ ವೀಕ್ಷಕರೇ. ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಾಹಿನಿ Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿಯ ಇನ್ನೊಂದು ಸಂಚಿಕೆಗೆ. ವೀಕ್ಷಕರೇ, ನೀವೊಂದು ಗಾದೆ ಮಾತನ್ನು ಕೇಳೇ ಇರ್ತೀರಾ, ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಅಂತ ಹೇಳಿ. ಸೊ ಹಾಗೇನೆ ವೀಕ್ಷಕರೇ, ತಲೆ ಒಂದು ಉಪಯೋಗಿಸಿದರೆ ಸಾಕು, ಯಾವುದೇ ಒಂದು ಬಂಜರು ಭೂಮಿಯಲ್ಲಾಗಲಿ ಅಥವಾ ಯಾವುದೇ ಒಂದು ಮರುಭೂಮಿಯಲ್ಲಾಗಲಿ ನಾವು ಚಿನ್ನವನ್ನೇ ಬೆಳಿಬೋದು ವೀಕ್ಷಕರೇ. ಕೆಲವು ದಿನಗಳ ಹಿಂದೆ ಕೆಲವು ಸಬ್ಸ್ಕ್ರೈಬರ್ಸ್ ನಮಗೆ ಕಾಲ್ ಮಾಡಿ ಹೇಳಿದರು, ಅವರ ಬಳಿಯಲ್ಲಿ ಬಂಜರು ಭೂಮಿ ಇದೆ, ಅದರ ದೊಡ್ಡ ಭೂಮಿ ಇದೆ, ಅದರಲ್ಲಿ ನೀರೇ ಇಲ್ಲ, ಅದರಲ್ಲಿ ಯಾವ ಬೆಳೆನೇ ಬೆಳೆದ್ರೂ ಕೂಡ ಅದರಲ್ಲಿ ಉತ್ತಮ ಇಳುವರಿ ನಮಗೆ ಕಂಡುಕೊಳ್ಳಲಿಕ್ಕೆ ಆಗ್ತಾ ಇಲ್ಲ. ಸೊ ಹಾಗಾಗಿ ನಮಗೆ ಯಾವ್ದಾರ ಒಂದು ಐಡಿಯಾ ಕೊಡಿ, ಅಂಥ ಭೂಮಿಯಲ್ಲಿ ನೀರು ಇಲ್ಲದೇ ಇರುವಂಥ ಭೂಮಿಯಲ್ಲಿ ಯಾವ ಕೃಷಿ ಬೆಳೆನೇ ಬೆಳಿಬೋದು, ಯಾವ ಕೃಷಿನ ಮಾಡ್ಬೋದು ಅಂತ ಒಂದು ಐಡಿಯಾವನ್ನು ಹೇಳಿ ಅಂತ ಹೇಳಿದ್ರು ವೀಕ್ಷಕರೇ. ಸೊ ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ನೀರೇ ಇಲ್ಲದೆ ಝೀರೋ ಪರ್ಸೆಂಟ್ ನೀರು ಇರುವಂಥ ರೈತರು ಯಾವೆಲ್ಲ ಬೆಳೆನ ಬೆಳ್ಕೊಂಡು ಅದರಲ್ಲಿ ಕೋಟ್ಯಾಧಿಪತಿ, ಲಕ್ಷಾಧಿಪತಿಗಳೆಲ್ಲ ಕೋಟ್ಯಾಧಿಪತಿಗಳು ಆಗಬಹುದು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಆದರೆ ತಲೆ ಒಂದು ಉಪಯೋಗಿಸಬೇಕು, ತಾಳ್ಮೆನೂ ಕೂಡ ನಿಮ್ಮಲ್ಲಿ ಇರಬೇಕು. ಇಲ್ಲಿ ಎರಡು ರೀತಿಯ ಬೆಳೆಗಳ ಬಗ್ಗೆ ಮಾಹಿತಿಯನ್ನು ನಾನು ಕೊಡ್ತೇನೆ. ಒಂದು ಝೀರೋ ಪರ್ಸೆಂಟ್ ಒಂದು ಹನಿ ನೀರು ಇಲ್ಲದೇ ಯಾವ ಬೆಳೆನ ಬೆಳೆಬಹುದು, ಬಂಜರು ಭೂಮಿಯಲ್ಲಿ ಆಗಲಿ ಅಥವಾ ಕಲ್ಲು ಮಣ್ಣು ಪ್ರದೇಶದಲ್ಲಿ ಆಗಲಿ ಅಥವಾ ಕಲ್ಲು ಬಂಡೆಗಳಲ್ಲೂ ಕೂಡ ಎಂಥ ಒಂದು ಬೆಳೆನ ಬೆಳೆಕೊಳ್ಬೋದು ಅಂತ ನಿಮಗೆ ಹೇಳ್ತೇನೆ. ಹಾಗೆ ಕೂಡ ಇನ್ನು ಸ್ವಲ್ಪ ನೀರು ಇರುವಂಥ ರೈತರು ಕೂಡ ಯಾವೆಲ್ಲ ಬೆಳೆಯನ್ನು ಬೆಳ್ಕೊಳ್ಬಹುದು ಅಂತ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡ್ತೇನೆ ವೀಕ್ಷಕರೇ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ, ಮಗದೊಮ್ಮೆ ಸ್ವಾಗತ ವೀಕ್ಷಕರೇ. ಇವಾಗ ಫಸ್ಟ್ ನಾನು ಹೇಳ್ತೇನೆ, ಜೀರೋ ಪರ್ಸೆಂಟು ನೀರು ಇರುವಂಥ ರೈತರು ಯಾವೆಲ್ಲ ಬೆಳೆಯನ್ನು ಬೆಳ್ಕೊಳ್ಬೋದು ಅಂತ ನಿಮಗೆ ಹೇಳ್ತೇನೆ ವೀಕ್ಷಕರೇ. ಝೀರೋ ಪರ್ಸೆಂಟ್ ನೀರು ಇರುವಂಥ ರೈತರು ಅದರಲ್ಲಿ ಸಾಂಬಾರು ಪದಾರ್ಥಗಳನ್ನು ಬೆಳೆಸ್ಕೊಳ್ಬೋದು. ಸಾಂಬಾರು ಪದಾರ್ಥಗಳಲ್ಲಿ ದಾಲ್ಚಿನ್ನಿ ಅನ್ನುವಂಥ ಒಂದು ಸಾಂಬಾರು ಪದಾರ್ಥ ಸಿಗುತ್ತೆ, ಚಕ್ಕೆ ಅಂತ ಹೇಳ್ತೇವೆ, ಅದರ ಒಂದು ಕೃಷಿಯನ್ನು ಮಾಡ್ಬೋದು. ಅದಕ್ಕೆ ಒಂದು ಹನಿ ನೀರಿನ ಅವಶ್ಯಕತೆ ಇಲ್ಲ ವೀಕ್ಷಕರೇ. ಜಸ್ಟ್ ಮುಂಗಾರಿನಲ್ಲಿ ನೀವು ಅದರ ಒಂದು ನಾಟಿನ ಮಾಡಿದರೆ ಎರಡು ಮೂರು ವರ್ಷಗಳ ನಂತರದಿಂದ ಪ್ರತಿ ವರ್ಷಕ್ಕೆ ಒಂದ್ಸಲ ನೀವು ಅದರಲ್ಲಿ ಇಳುವರಿನ ಪಡ್ಕೊಳ್ಬಹುದಾಗಿದೆ ವೀಕ್ಷಕರೇ. ಇನ್ನು ಎರಡನೇ ಒಂದು ಬೆಳೆ ಯಾವ್ದಪ್ಪ ಅಂತ ಹೇಳಿದ್ರೆ ಗೇರಿನ ಒಂದು ಕೃಷಿ. ನಮಗೆ ಗೇರು ಬೀಜ ಸಿಗುತ್ತೆ, ಗೋಡಂಬಿ ಅಂತ ಹೇಳ್ತೇವೆ, ಅದರ ಒಂದು ಕೃಷಿ ವೀಕ್ಷಕರೇ. ನಾವು ಹೊನ್ನಾವರ ಸೈಡು ಅಥವಾ ನಾವು ಕರಾವಳಿ ಸೈಡ್ ಹೋದರೆ ನೀವಲ್ಲಿ ಗುಡ್ಡಗಾಡು ಪ್ರದೇಶದಲ್ಲಿ ನೋಡ್ಬೋದು, ಹೀಗೆ ಇಳಿಜಾರು ಗುಡ್ಡಗಾಡು ಇರುತ್ತೆ, ಅದರಲ್ಲೂ ಕೂಡ ಗೇರನ್ನು ಬೆಳೆದು ಅದರಿಂದ ಇಳುವರಿನ ಪಡ್ಕೊಳ್ತಾ ಇರ್ತಾರೆ, ಅದರಿಂದ ಹಣವನ್ನು ಗಳಿಸ್ಕೊಳ್ತಾ ಇರ್ತಾರೆ. ಇದು ಕೂಡ ಈಗ ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅಂತ ಹೇಳಿದ್ರೆ, ಕಸಿ ಮಾಡಿರುವಂಥ ಗಿಡಗಳು ಸಿಗುತ್ತೆ. ಆ ಕಸಿ ಮಾಡಿರುವಂಥ ಗಿಡಗಳು ಅದರಲ್ಲಿ ನೀವು ನಾಟಿ ಮಾಡಿದರೆ ನೆಕ್ಸ್ಟ್ ಮರು ವರ್ಷದಿಂದನೇ ಪ್ರತಿ ವರ್ಷಕ್ಕೆ ಒಂದ್ಸಲ ನೀವು ಅದರಲ್ಲಿ ಇಳುವರಿನ ಪಡ್ಕೊಳ್ಬೋದು ವೀಕ್ಷಕರೇ. ಇದಕ್ಕೆ ಜಾಸ್ತಿ ಒಂದು ಏನು ಉಷ್ಣತೆ ಜಾಸ್ತಿ ಇರುವಂಥ ಪ್ರದೇಶದಲ್ಲಿ ಕೂಡ ನೀವು ಸಲೀಸಾಗಿ ಇದನ್ನು ಬೆಳ್ಕೊಳ್ಬಹುದು. ಖಂಡಿತವಾಗಿ ಇದರಲ್ಲಿ ನೀವು ಸಕ್ಸಸ್ಸನ್ನು ಕಾಣಬಹುದು ವೀಕ್ಷಕರೇ. ಹಾಗೆ ಕೂಡ ಇನ್ನೊಂದು ಬೆಳೆ ಯಾವ್ದಪ್ಪ ಅಂತ ಹೇಳಿದ್ರೆ ಹಲಸು ವೀಕ್ಷಕರೇ. ಇದಕ್ಕೂ ಕೂಡ ನೀರಿನ ಅವಶ್ಯಕತೆ ಇಲ್ಲ. ಇದನ್ನು ಕೂಡ ಅಂಥ ಪ್ರದೇಶದಲ್ಲಿ ನೀವು ಬೆಳ್ಕೊಂಡು ಅದರಲ್ಲಿ ನೀವು ಆದಾಯವನ್ನು ಗಳಿಸ್ಕೊಳ್ಬಹುದಾಗಿದೆ ವೀಕ್ಷಕರೇ. ಈಗಿನ ಕಾಲದಲ್ಲಿ ಮಾರ್ಕೆಟಲ್ಲಿ ಹಲಸಿನ ನಾನಾ ವಿಧದ ತಿನಿಸುಗಳು ಬರ್ತಾ ಇದ್ದಾವೆ. ಹಾಗೂ ಕೂಡ ಹಣ್ಣನ್ನು ಕೂಡ ತಿನ್ನಲಿಕ್ಕೆ ಮಾರ್ಕೆಟಲ್ಲಿ ಬರ್ತಾ ಇದ್ದಾವೆ. ಹಾಗೆ ಕೂಡ ಹಲಸಿನ ಹಣ್ಣುಗಳು ತುಂಬ ದೊಡ್ಡದಾದ ನಂತರ ಅದರ ಕಟ್ಟಿಗೆ ಕೂಡ ಕಟ್ಟಿಗೆಗೂ ಕೂಡ ತುಂಬ ಬೆಲೆ ಇದೆ, ತುಂಬ ರೇಟಿನಲ್ಲಿ ಅದನ್ನು ಮಾರಾಟ ನಾವು ಮಾಡ್ಬೋದಾಗಿದೆ ವೀಕ್ಷಕರೇ. ಹಾಗೇನೆ ಕಾಡು ಜಾತಿಯ ಗಿಡಗಳನ್ನು ನಾವು ಅದರಲ್ಲಿ ಬೆಳೆಸ್ಕೊಳ್ಬೋದು. ನಾನು ಫಸ್ಟಿಗೆ ಹೇಳಿರುವಂಥದ್ದು ಹಲಸಾಗಲಿ ಅಥವಾ ದಾಲ್ಚಿನ್ನಿ ಆಗಲಿ ಅಥವಾ ಗೋಡಂಬಿ ಆಗಲಿ, ಇದು ಪ್ರತಿ ವರ್ಷಕ್ಕೆ ನಾವು ಇದರಲ್ಲಿ ಫಸಲನ್ನು ಪಡ್ಕೊಳ್ಬಹುದು. ಆದರೆ ಈಗ ಹೇಳುವಂಥ ಬೆಳೆಗಳು ಸ್ವಲ್ಪ ಕಾಯಬೇಕಾಗುತ್ತೆ, ಸ್ವಲ್ಪ ತಾಳ್ಮೆಯಿಂದ ನಾವು ಕಾಯಬೇಕಾಗುತ್ತೆ. ನಂತರ ಯಾವಾಗ ಅದರ ಫಸಲನ್ನು ನಾವು ಅದನ್ನು ಪಡ್ಕೊಳ್ತೇವೆ, ಅದರಲ್ಲಿ ನಾವು ಲಕ್ಷ ಅಲ್ಲ ಕೋಟಿ ಕೋಟಿ ಲಕ್ಷ ಏನು ಆದಾಯವನ್ನು ನಾವು ಅದರಲ್ಲಿ ಗಳಿಸ್ಕೊಳ್ಬೋದಾಗಿದೆ. ಅದ್ಯಾವುದಪ್ಪ ಅಂತ ಹೇಳಿದ್ರೆ ವೀಕ್ಷಕರೇ, ರಕ್ತ ಚಂದನವನ್ನು ನಾವು ಅದರಲ್ಲಿ ಬೆಳೆಸ್ಕೊಳ್ಬೋದು, ಅಥವಾ ಶ್ರೀಗಂಧದ ಗಿಡವನ್ನು ನಾವು ಬೆಳೆಸ್ಕೊಳ್ಬೋದು, ಅಥವಾ ತೇಗ ಅಂದರೆ ಟೀಕ್ ವುಡ್ ಏನು ಸಾಗವಾನಿ ಗಿಡ ಅಂತ ಹೇಳ್ತೇವೆ, ಆ ಗಿಡವನ್ನು ಕೂಡ ನಾವು ಅದರಲ್ಲಿ ಬೆಳೆಸ್ಕೊಂಡು ಅದರಲ್ಲಿ ಸ್ವಲ್ಪ ವರ್ಷದ ನಂತರ ಕೋಟಿ ಕೋಟಿ ಗಟ್ಟಲೆ ನಾವು ಲಾಭನ ಪಡ್ಕೊಳ್ಬೋದು. ಒಂದು ವೇಳೆ ನೀವು ಶ್ರೀಗಂಧ ಬೆಳಿತೀರಾ ಅಥವಾ ರಕ್ತ ಚಂದನ ಬೆಳಿತೀರಾ ಅಂತ ಹೇಳಿದ್ರೆ ಸರ್ಕಾರದಿಂದ ನಿಮಗೆ ಫೆಸಿಲಿಟಿ ಕೂಡ ಸಿಗುತ್ತೆ, ಸರ್ಕಾರದಿಂದ ನಿಮಗೆ ಸೆಕ್ಯೂರಿಟಿ ಕೂಡ ಅಲ್ಲಿ ನಿಮಗೆ ಸಿಗುತ್ತೆ ವೀಕ್ಷಕರೇ. ಖಂಡಿತವಾಗಿ ಇದರ ಒಂದು ಲಾಭವನ್ನು ನಾವು ಪಡ್ಕೊಳ್ಬಹುದಾಗಿದೆ ವೀಕ್ಷಕರೇ. ಆದರೆ ವೀಕ್ಷಕರೇ, ಈಗ ನಾನು ಹೇಳಿರುವಂಥ ಬೆಳೆಗಳನ್ನು ನೀವು ಅದರಲ್ಲಿ ಬೆಳ್ಕೊಂಡ್ರೆ, ಇದರ ಒಂದು ಕೃಷಿಯನ್ನು ಮಾಡಿದರೆ ನಿಮಗೆ ಕಾಯಬೇಕಾಗುತ್ತೆ, ಒಂದು ಹದಿನೈದು ಇಪ್ಪತ್ತು ವರ್ಷದವರೆಗೆ ಕಾಯಬೇಕಾಗುತ್ತೆ. ಸೊ ಈ ಟೈಮಲ್ಲಿ ನೀವು ಅದರಲ್ಲಿ ಮಿಶ್ರ ಬೆಳೆಯಾಗಿ ನುಗ್ಗೆಕಾಯಿಯನ್ನು ಕೂಡ ಬೆಳ್ಕೊಳ್ಬೋದು, ಅಥವಾ ಮಾವನ್ನ ಬೆಳ್ಕೊಳ್ಬೋದು, ಅಥವಾ ಸೀತಾಫಲ, ಈ ರೀತಿಯಾದ ಬೇರೆ ಬೇರೆ ಒಂದು ನೀರು ನೀರಿನ ಅವಶ್ಯಕತೆ ಇರದಂತಹ ಒಂದು ಬೆಳೆನ ಅದರಲ್ಲಿ ಬೆಳ್ಕೊಂಡು ಪ್ರತಿ ವರ್ಷ ನೀವು ಅದರಲ್ಲಿ ಆದಾಯವನ್ನು ಗಳಿಸ್ಕೊಳ್ಬೋದು. ಇನ್ನು ಹದಿನೈದು ಇಪ್ಪತ್ತು ವರ್ಷಗಳ ನಂತರ ನಾವು ಬೆಳೆದಂಥ ಮೇನ್ ಬೆಳೆ ಏನಿದೆ ಅದರಲ್ಲಿ ನಾವು ಇಳುವರಿಯನ್ನು ಪಡ್ಕೊಳ್ಬೋದು. ಹಾಗೆ ಕೂಡ ನಾನಾ ರೀತಿಯ ಬೇರೆ ಬೇರೆ ಬೆಳೆಗಳನ್ನು ಮಧ್ಯದಲ್ಲಿ ಬೆಳೆಸ್ಕೊಂಡು ಬೆಳೆಸ್ಕೊಳ್ಳೋದ್ರಿಂದ ಒಂದು ರೀತಿಯ ಕಾಡಿನ ಒಂದು ವಾತಾವರಣದಲ್ಲಿ ಸೃಷ್ಟಿಯಾಗಿ ನಮ್ಮ ಒಂದು ರಕ್ತಚಂದನ ಅಥವಾ ನಮ್ಮ ಒಂದು ಶ್ರೀಗಂಧ ಆಗಲಿ ಅಥವಾ ಸಾಗವಾನಿ ಗಿಡಗಳಾಗಲಿ ಅದರ ಇಳುವರಿಯಲ್ಲಿ ಕೂಡ ನಾವು ದುಪ್ಪಟ್ಟು ಪ್ರಮಾಣದಷ್ಟು ಇಳುವರಿಯನ್ನು ನಾವು ಅದರಲ್ಲಿ ಪಡ್ಕೊಳ್ಬೋದಾಗಿದೆ ವೀಕ್ಷಕರೇ. ಹಾಗೆ ಕೂಡ ನೀವು ನೀಲಗಿರಿಯ ಒಂದು ನಾಟಿಯನ್ನು ಕೂಡ ಅದರಲ್ಲಿ ಮಾಡ್ಬೋದು. ನೀಲಗಿರಿ ಎರಡು ಮೂರು ವರ್ಷಕ್ಕೆ ಅದರಿಂದ ನಾವು ಕಟಾವು ಮಾಡಿಕೊಂಡು ಅದರಿಂದನೂ ಕೂಡ ಉತ್ತಮವಾದಂಥ ಹಣವನ್ನು ನಾವು ಗಳಿಸ್ಕೊಳ್ಬೋದಾಗಿದೆ ವೀಕ್ಷಕರೇ. ಇನ್ನು ಸ್ವಲ್ಪ ಪ್ರಮಾಣದಲ್ಲಿ ಇರು ನೀರು ಇರುವಂಥ ರೈತರು ಕೂಡ ಬೆಳೆಯಬಹುದಾದಂಥ ನಾನಾ ರೀತಿಯ ಬೆಳೆಗಳಿದ್ದಾವೆ. ಅದು ಯಾವುದಂತ ನಿಮಗೆ ಈಗ ಹೇಳ್ತೇನೆ ವೀಕ್ಷಕರೇ. ಮೆಕೆಡೆಮಿ ಅನ್ನುವಂಥ ಒಂದು ಡ್ರೈ ನಟ್ಸ್ ಈಗ ಮಾರ್ಕೆಟಲ್ಲಿ ತುಂಬ ಒಂದು ಸದ್ದು ಮಾಡ್ತಾ ಇದೆ. ಅದಕ್ಕೆ ತುಂಬ ಬೆಲೆ ಇದೆ, ತುಂಬ ಬೇಡಿಕೆ ಇದೆ. ಇದು ಒಂದು ಗಟ್ಟಿ ಜಾತಿಯ ಗಿಡ. ಇದಕ್ಕೆ ಹುಳು ಹುಪ್ಪಟೆಗಳು ಕೂಡ ಜಾಸ್ತಿ ಇಲ್ಲ, ಹಾಗೂ ರೋಗ ರುಜಿನಗಳು ಇದಕ್ಕೆ ಜಾಸ್ತಿ ಇಲ್ಲ. ಸ್ವಲ್ಪ ಪ್ರಮಾಣದಲ್ಲಿ ನೀರು ಕೊಟ್ಟರೆ ಅದು ತುಂಬ ಚೆನ್ನಾಗಿ ಸಲೀಸಾಗಿ ಬೆಳ್ಕೊಳ್ಳುತ್ತೆ. ಸೊ ಹಾಗೇನೆ ಸೀಬೆ ಒಂದು ಕೃಷಿನ ನಾವು ಮಾಡ್ಬೋದು. ಸೀಬೆಗೂ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ನೀರಿದ್ರೆ ಅದರಲ್ಲಿ ಉತ್ತಮವಾದಂಥ ಇಳುವರಿ ನಾವು ಪಡ್ಕೋಬೋದು. ಇದಕ್ಕೆ ಉತ್ತಮವಾದಂಥ ಮಾರ್ಕೆಟ್ ಕೂಡ ಇದೆ. ಹಾಗೆ ಕೂಡ ಮಾವನ್ನು ಕೂಡ ನಾವು ಬೆಳ್ಕೊಳ್ಬೋದು. ಮಾವಿಗೂ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ನಾವು ಪೂರೈಕೆ ಮಾಡಿದರೆ ಅದರಲ್ಲೂ ಕೂಡ ನಾವು ಇಳುವರಿನ ಪಡ್ಕೊಳ್ಬೋದು. ಆದರೆ ಇಂಥ ಒಂದು ಬೆಳೆನ ಬೆಳೆಯುವಾಗ ಮೇನ್ ಪ್ರಧಾನವಾಗಿ ನೀವು ಏನು ಇದರ ಒಂದು ರಕ್ತಚಂದನದ ಒಂದು ಗಿಡವನ್ನು ಬೆಳೆಸ್ಕೊಂಡಿರ್ತೀರಾ ಅಥವಾ ಶ್ರೀಗಂಧದ ಗಿಡವನ್ನು ಬೆಳೆಸ್ಕೊಂಡಿರ್ತೀರಾ, ಅದರ ಮಧ್ಯದಲ್ಲಿ ಇಂಥ ಒಂದು ಮಿಶ್ರ ಬೆಳೆಯಾಗಿ ನಾವು ಬೆಳ್ಕೊಂಡ್ರೆ ಉತ್ತಮವಾದಂಥ ಆದಾಯವನ್ನು ನಾವು ಗಳಿಸ್ಕೊಳ್ಬೋದು ವೀಕ್ಷಕರೇ. ಪ್ರತಿ ವರ್ಷಕ್ಕೆ ನಾವು ಆದಾಯವನ್ನು ಗಳಿಸ್ಕೊಳ್ಬೋದು. ಹಾಗಾದ್ರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಅಂತ ಭಾವಿಸ್ತೇನೆ ವೀಕ್ಷಕರೇ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಬೇರೆ ಬೇರೆ ಕೃಷಿ ಪದ್ಧತಿಯ ಬಗ್ಗೆ, ಬೇರೆ ಬೇರೆ ಕೃಷಿ ವಿಧಾನಗಳ ಬಗ್ಗೆ ಮಾಹಿತಿಯನ್ನು ಹಾಕ್ತಾ ಇರ್ತೇವೆ ವೀಕ್ಷಕರೇ. ಸೊ ಹಾಗಾಗಿ ಇನ್ನೂವರೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ವೀಕ್ಷಕರೇ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾರೆ, ಖುಷಿಯಾಗಿರಿ. Take care, bye.